ಓಡೋಗ್ತೀರಿ ನೀವು. ರಾಜ್ಯದಲ್ಲಿ ಯಾರು ಆಡಳಿತ ನಡೆಸ್ತಾ ಇರೋದು? ಕರ್ನಾಟಕದಲ್ಲಿ ಇವರು ಆಡಳಿತ ನಡೆಸ್ತಾ ಇದ್ದಾರೋ ಅಥವಾ ಇನ್ಯಾರೋ ಮುಖ್ಯಮಂತ್ರಿ ಕರ್ನಾಟಕದಲ್ಲಿ ಆಡಳಿತ ನಡೆಸ್ತಾ ಇದ್ದಾರೋ? ಇಂಥ ಅಸಹಾಯಕತನ ಯಾಕೆ ಬಂತು? ನೀವು ಮಾಡಿದ್ಯದ ಇಲ್ಲಿಗಲ್ ಅಲ್ಲ, ಅಲ್ಲಿರುವಂತ ಅನಧಿಕೃತವಾದಂತ ಮನೆಗಳನ್ನ ಹೊಡೆದಾಕಿದ್ರು. ಅದು ಬಾಂಗ್ಲಾದೇಶದ ಇನ್ಯಾವುದೋ ಅನ್ನೋದು ಚರ್ಚೆ ಆಮೇಲೆ. ಅನಧಿಕೃತವಾದಂತ ಮನೆಗಳನ್ನ ಹೊಡೆದಾಕಿದಾಗ ಯಾರೋ ಅಲ್ಲಿಂದ ಬೇರೆ ರಾಜ್ಯದಿಂದ ಒತ್ತಡ ಹಾಕಿದ್ರು ಅಂತ ಆದಾಗ ನೀವ್ ಹೆಂಗ ಅದನ್ನ ಬಹಳ ದೊಡ್ಡ ಪ್ರಮಾಣದಲ್ಲಿ ಅದಕ್ಕೆ ಮನೆ ಕಟ್ಕೊಡ್ಬೇಕು ಅಂತ ಹೊರಟಿದ್ರಿ. ನಮ್ಮ ವಿಶ್ವನಾಥ ಉಳಿದಂತವ್ರು ಅದಕ್ಕೆ ಒಂದು ದೊಡ್ಡ ರಾಜ್ಯಾಧ್ಯಕ್ಷರು ಸಮಿತಿಯ ನೇಮಕ ಮಾಡಿದ್ರು. ಅವ್ರು ಅದಕ್ಕೆ ವರದಿಯನ್ನ ಕೊಟ್ಟಿದ್ದಾರೆ, ಸತ್ಯಶೋಧನಾ ಸಮಿತಿಯ ವರದಿಯನ್ನ ಇವತ್ತು ಕೊಟ್ಟಿದ್ದಾರೆ. ಇಂಥ ಪರಿಸ್ಥಿತಿ, ಅಸಹಾಯಕತನ ಯಾಕೆ ಮುಖ್ಯಮಂತ್ರಿಗಳಿಗೆ ಇವತ್ತು ನಿರ್ಮಾಣ ಆಯಿತು? ನಿಮ್ಮನ್ನ ಹುಲಿಯ ಅಂತ ಕರಿತಾ ಇದ್ರು ಸಾರ್ವಜನಿಕ ಸಭೆಯಲ್ಲಿ ಜನ, ಹೌದು ಹುಲಿಯ ಅಂತ ಕರಿತಾ ಇದ್ರು. ಪದೇ ಪದೇ ನಿಮ್ಮನ್ನ 2.5 ವರ್ಷ ನಿಮ್ದು 2.5 ವರ್ಷ ನಿಮ್ದು ಅವಧಿ ಮುಗೀತು, ನವೆಂಬರ್ನಲ್ಲಿ ಬದಲಾವಣೆ, ಡಿಸೆಂಬರ್ನಲ್ಲಿ ಬದಲಾವಣೆ, ಹಿಂಗೆ ಹೇಳಿ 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 ನಿಮ್ಮನ್ನ ಯಾಕೆ ಅಸಹಾಯಕತನಕ್ಕೆ ತಳ್ತಾ ಇದ್ದಾರೆ? ನಿಮಗೆ ಈ ಅಸಹಾಯಕತನಕ್ಕೆ ಏನ್ ಕಾರಣ? ನಿಮಗೇನಾದ್ರು ಪುತ್ರ ವ್ಯಾಮೋಹ ಕಾಡ್ತಾ ಇದೆಯೋ, ಸ್ವಪಕ್ಷೀಯರ ಬೆದರಿಕೆ ಇದಕ್ಕೆ ಕಾರಣ ಆಗ್ತಾ ಇದೆಯೋ, ಅಥವಾ ಹೈಕಮಾಂಡಿನ ಬ್ಲಾಕ್ ಮೇಲ್ ನಿಮಗೆ ಇದಕ್ಕೆ ಕಾಡ್ತಾ ಇದೆಯೋ? ಯಾಕೆ ನೀವು ಇಷ್ಟು ಅಸಹಾಯಕರಾದ್ರಿ? ಮೊದಲ 5 ವರ್ಷದಲ್ಲಿ ಒಳ್ಳೆ ಆಡಳಿತ ನಡೀತಿತ್ತು ಅಂತ ಎಲ್ಲರೂ ಹೇಳ್ತಾರೆ. ಇವತ್ತು ನಾನಲ್ಲ, ನಿಮ್ ಪಾರ್ಟಿಯ ಶಾಸಕರೇ ಹೇಳ್ತಾರೆ, ಮೊದಲಿನ ಸಿದ್ದರಾಮಯ್ಯ ಅಲ್ಲ ಇದು, ಅಲ್ಲ ಇದು ಅಂತ. ಯಾಕೆ ಇಷ್ಟು ಅಸಹಾಯಕತನ ಮುಖ್ಯಮಂತ್ರಿಗಳಿಗೆ ಇವತ್ತು ನಿರ್ಮಾಣ ಆಗ್ಬಿಡ್ತು? ಈ ಹಿನ್ನೆಲೆಯಲ್ಲಿ ಇಂಥ ಒಂದು ಅಸಹಾಯಕತನ ಈ ಸರ್ಕಾರಕ್ಕೆ ಬರಬಾರ್ದಿತ್ತು ಅಂತ. ಇನ್ನು ಸಂವೇದನೆ ಇಲ್ಲ ಈ ಸರ್ಕಾರಕ್ಕೆ. ಯಾಕೆ ಸಂವೇದನೆ ಇಲ್ಲ ಈ ಸರ್ಕಾರಕ್ಕೆ ಅಂತ ಕೇಳಿದ್ರೆ, ನಾನು ಅದಕ್ಕೆ ಕಾನೂನು ಸುವ್ಯವಸ್ಥೆಯಲ್ಲಿ ಹೇಳಿದ್ನಲ್ಲ, ಆರಂಭದಲ್ಲಿ ಹೇಳಿದೆ, ಏನ್ ಬೇಕಾದ್ರೂ ನಡೆಯುತ್ತೆ ಎನ್ನುವಂತ ಉದ್ದಟತನ ಮತ್ತು ಏನ್ ಬೇಕಾದ್ರೂ ಮಾಡಿ ನಾವು ಬಹುಮತ ಇದೆ ಎನ್ನುವ ಕಾರಣಕ್ಕೋಸ್ಕರ ಏನ್ ನಡೆದ್ರು ಮಾಡ್ಬಿಡ್ತೀವಿ ಎನ್ನುವಂತ ದುರಂಕಾರ, ಉದ್ದಟತನದ ಕಾರಣಕ್ಕೆ ಒಂದು ಸಂವೇದನೆಯನ್ನ ಈ ಸರ್ಕಾರ ಕಳ್ಕೊಂಡ್ಬಿಟ್ಟಿದೆ. ನಾನು ಅದಕ್ಕೆ ಆರಂಭದಲ್ಲಿ ಹೇಳಿದೆ, ಮುಖ್ಯಮಂತ್ರಿಗಳು ಪದೇ ಪದೇ ಹೇಳ್ತಾರೆ ನಂದು ಆಲಿಸುವ ಸರ್ಕಾರ ಅಂತ. ಯಾವ್ದನ್ನ ಆಲಿಸಿದ್ರಿ? ಯಾವ್ದನ್ನ ಆಲಿಸಿದ್ರಿ ಹೇಳಿ? ನಮ್ಮ ಅರವಿಂದ್ ಬೆಲ್ಲದ್ರು ಒಂದು ಪ್ರಶ್ನೆ ಕೇಳಿದ್ರು, ಚುಕ್ಕೆ ಗುರುತಿನ ಪ್ರಶ್ನೆ. ಅದಕ್ಕೆ ನಿಮ್ ಸರ್ಕಾರದಲ್ಲಿ ಉತ್ತರ ಕೊಟ್ಟಿದ್ದಾರೆ. ಈ 2 ವರ್ಷದಲ್ಲಿ ರೈತರ ಆತ್ಮಹತ್ಯೆ ಎಷ್ಟು ನಡೀತು ಅಂತ. 1555 ಜನ ರೈತರ ಆತ್ಮಹತ್ಯೆ ನಡೆದರೂ ಕೂಡ ಈ ಸರ್ಕಾರಕ್ಕೆ ಅವ್ರಿಗೆ ಪರಿಹಾರ ಕೊಡಬೇಕು ಅಂತೇಳಿ ಈ ಸರ್ಕಾರಕ್ಕೆ ಸಂವೇದನೆ ಇಲ್ಲ. ಹುಬ್ಬಳ್ಳಿನಲ್ಲಿ ನಿರುದ್ಯೋಗಿಗಳು ದೊಡ್ಡ ಪ್ರಮಾಣದಲ್ಲಿ ಪ್ರತಿಭಟನೆಗಳನ್ನ ಮಾಡಿದ್ರು ಕೂಡ ನಿಮ್ ಸರ್ಕಾರಕ್ಕೆ ಸಂವೇದನೆ ಬರಲೇ ಇಲ್ಲ.
ಸುನಿಲ್ ಅವರೇ, ಒಂದ್ ನಿಮಿಷ ಈಲ್ಡಾದ್ರೆ ರೈತರ ಆತ್ಮಹತ್ಯೆಗೆ ಕೇವಲ ರಾಜ್ಯ ಸರ್ಕಾರ ಅಷ್ಟೇ ಸಂಬಂಧ, ಕೇಂದ್ರ ಸರ್ಕಾರ ಸಂಬಂಧ ಇದೆಯೋ?
ಎಲ್ಲರೂ ಸಂಬಂಧ. ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಯಾಕೆ ಸಂಬಂಧ ಇಲ್ಲ ಹೇಳ್ಬೇಕು.